ಹಲೋ, ಹಾಯ್, ನಮಸ್ಕಾರ. ನಾನು Kannada kasturi, ಮಾಹಿತಿ ಮುಟ್ಟಿಸುವಂತಹ ಸಂಚಾರಿ. ಇವತ್ತಿನ ವಿಡಿಯೋ ಒಂದು ಡಿಫ್ರೆಂಟ್ ಟಾಪಿಕ್ನಲ್ಲಿದೆ. ಅದಕ್ಕಿಂತ ಮೊದಲು ಈ ವಿಷಯ ಹೇಳಲೇ ಬಿಡಬೇಕು. ಬಾರಿ ಬಾರಿಯಾಗಿ ನಾನು ವಿಡಿಯೋ ಮಾಡಬೇಕಾದ್ರೆ ಹೇಳಿಬಿಡ್ತೀನಿ. ನಾನು ಯಾರನ್ನೇ ತುಗ್ಗಿಸುವಂತಹ ಮತ್ತು ಏರಿಸುವಂತಹ ವಿಷಯಗಳ ಮೇಲೆ ಇಂಥವರನ್ನೇ ಅಂತ ಟಾರ್ಗೆಟ್ ಮಾಡಿ ಯಾವಾಗೂ ವಿಡಿಯೋನ ಮಾಡೋದಿಲ್ಲ. ಮಾಡಿದ್ರೆ ಏನಾದರೂ ಸಮಾಜಕ್ಕೆ ಮತ್ತು ದೇಶಕ್ಕೆ ಉಪಯೋಗ ಆಗುವಂತಹ ವಿಡಿಯೋಗಳನ್ನು ಮಾಡ್ತೀನಿ. ಇವತ್ತು ಕೂಡ ಅಂಥದ್ದೇ ಒಂದು ಟಾಪಿಕ್ ಮೇಲೆ ಜೊತೆಯಲ್ಲಿ ನಾನು ನನ್ನ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಟಾಪಿಕ್ ಏನು ಅಂತ ಹೇಳೋದಕ್ಕಿಂತ ಮೊದಲು ಒಂದು 2-3 ಲೈನು ಒಂದು ಹಾಡು ಹೇಳ್ಕೊಂಡು ಶುರು ಮಾಡಿಬಿಡ್ತೀನಿ. ಅದು ನಮ್ಮ ಶ್ರೀ ಅಶ್ವಥ್ ಅವರು ಹೇಳಿದಂಥ ಹಾಡು. ಒಳಿತು ಮಾಡು ಮನಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನಸ, ನೀ ಇರೋದು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುತ್ತು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಹಾಡನ್ನು ಪೂರ್ತಿ ಬರುತ್ತೆ, ಹಾಗಂತ ಈ ಹಾಡನ್ನು ನಾನು ಪೂರ್ತಿಯಾಗಿ ಹೇಳ್ತಾ ಕೂತ್ಕೊಂಡ್ರೆ ವಿಡಿಯೋ ಬಹಳ ದೊಡ್ಡಾಗತ್ತೆ, ನೀವು ನೋಡೋದು ಇಲ್ಲ. ಹಾಗಾಗಿ ಅಷ್ಟು ಪೂರ್ತಿಯಾಗಿ ಅದನ್ನು ಹೇಳೋದು ಬೇಡ ಅಂದ್ಕೊಂಡು ಇದೇ 28ನೇ ತಾರೀಕಿಗೆ, ಅಂದರೆ 27ನೇ ತಾರೀಕಿಗೆ ಮಹಾತ್ಮ ಗಾಂಧಿಯವರ ಶತಮಾನೋತ್ಸವದ ಅಂಗವಾಗಿ ಬೆಳಗಾವಿನಲ್ಲಿ ಕೂಡ ಒಂದು ಸಮಾರಂಭ ನಡೀತಾ ಇದೆ. ಆ ಟೈಮ್ನಲ್ಲಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ, ಒಂದು ದಿನದ ಮೊದಲು. ಯಾಕೆ ಮಹಾತ್ಮ ಗಾಂಧಿಯವರು ಮತ್ತು ಸುಭಾಷ್ ಚಂದ್ರ ಬೋಸ್ಗಳಂತಹ ಮಹಾನುಭಾವರು ಕೊಟ್ಟಂಥ ಸ್ವತಂತ್ರಕ್ಕೋಸ್ಕರ ಹೋರಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟು ಇಲ್ಲಿಯವರೆಗೆ 77 ವರ್ಷ ಕಳೆದಿದೆ. ಈ 2024ರ ಹೊತ್ತಿಗೆ 77 ವರ್ಷ ಆಯಿತು ನಮಗೆ ಸ್ವತಂತ್ರ ಸಿಕ್ಕು. ಏನಾದರೂ ದೇಶದಲ್ಲಿ ಬದಲಾವಣೆ ಆಗಿದೆಯಾ? ಪ್ರತಿಯೊಬ್ಬರಿಗೆ ಕೇಳಿದಾಗ ಮತ್ತೊಂದು ಮತ್ತೊಂದು ಭಾವನೆಗಳು ಬರ್ಬೋದು. ಆದರೆ ನನ್ನ ತರೀಕೆಯಿಂದ, ನನ್ನ ತಿಳುವಳಿಕೆಯ ಮುಖಾಂತರ ನಿಮಗೇನಾದರೂ ಹೇಳಬೇಕಾದ್ರೆ ಎಷ್ಟು ಬದಲಾವಣೆಯನ್ನು ಕಂಡಿದೆ, ಯಾರು ನಮ್ಮ ದೇಶದಲ್ಲಿ, ನಮ್ಮ ದೇಶಕ್ಕೆ ಸ್ವತಂತ್ರದ ನಂತರ ಬದಲಾವಣೆಯನ್ನು ಕೊಟ್ಟಿದ್ದಾರೆ? ರಾಜಕಾರಣಿಗಳು ಕೊಟ್ಟಿದ್ದಾರಾ, ಸೆಲೆಬ್ರಿಟಿಗಳು ಕೊಟ್ಟಿದ್ದಾರಾ, ಕಾಮನ್ ಮ್ಯಾನ್ಗಳು ಕೊಟ್ಟಿದ್ದಾರಾ, ಕಡು ಬಡವರು ಕೊಟ್ಟಿದ್ದಾರೋ ದೇಶಕ್ಕೇನಾದರೂ? ಇದರ ಮೇಲೆ ನಾನು ಟಾಪಿಕ್ ಇಟ್ಕೊಂಡು ಬಂದಿದ್ದೀನಿ.
ನಿಮಗೆ ನಮ್ಮ ದೇಶದ, ನಾನು ದೇಶದ ಜನರಲ್ಲಿ ಒಂದಿಷ್ಟು ಜನರಿಗೆ ಕೇಳ್ತೀನಿ, ನಿಮಗೆ ನಮ್ಮ ದೇಶದ ಶಿಕ್ಷಣ ದಲ್ಲಿ ನಂಬಿಕೆ ಇಲ್ವಾ? ಅಥವಾ ನಮ್ಮ ದೇಶದ ಆರೋಗ್ಯ ಇಲಾಖೆಯ ಮೇಲೆ ನಮಗೆ ನಂಬಿಕೆ ಇಲ್ವಾ? ಅಥವಾ ನಮ್ಮ ದೇಶದಲ್ಲಿರುವಂತಹ ಡಾಕ್ಟರ್ಗಳ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಅಥವಾ ಇನ್ನೂ ಹೆಚ್ಚಾಗಿ ಒಂದಿಷ್ಟು ಇಂಡಸ್ಟ್ರಿಗಳಿದ್ದಾವೆ, ಇಂಡಸ್ಟ್ರಿಗಳಲ್ಲಿ ಕೆಲಸಗಳನ್ನು ಮಾಡ್ತಾ ಇರುವಂತಹ ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿಗಳು ನಮ್ಮ ದೇಶದಲ್ಲಿದ್ದಾವೆ, ನಮ್ಮ ದೇಶದಲ್ಲೇ ಹುಟ್ಟಿ ನಮ್ಮ ದೇಶದಲ್ಲೇ ಬೆಳೀತಾ ಇದ್ದಂಥವು, ಅದರ ಮೇಲೆ ನಮಗೆ ವಿಶ್ವಾಸ ಇಲ್ವಾ? ಅಥವಾ ಮದುವೆ ಮಾಡುವಂತಹ ಸಮಾರಂಭಕ್ಕೆ ಬೇಕಾಗುವಂತಹ ಸಾಮಾನುಗಳನ್ನು ನೀಡುವಂತಹ ಕಂಪನಿಗಳು ಒಂದಿಷ್ಟಿದ್ದಾವೆ, ತಯಾರಿಯನ್ನು ಮಾಡ್ತಾವೆ ಮದುವೆಗೋಸ್ಕರ, ಊಟ ಅಡುಗೆ ಸಾಂಬಾರುಗಳನ್ನು ಮಾಡುವಂತಹ ಜನ ಒಂದಿಷ್ಟು ಜನ ಇದ್ದಾರೆ. ಮಿಡ್ಲ್ ಕ್ಲಾಸ್ ಕಡೆಯಿಂದ ಬಂದು ಬಹಳಷ್ಟು ಕಂಪನಿಗಳಿದ್ದಾವೆ, ಅವು ಬೇರೆ ಯಾರಿಗೂ ಕಾಣೋದಿಲ್ವಾ? ಇದು ಯಾಕೆ ನಾನು ಕೇಳ್ತಾ ಇದ್ದೀನಿ ಅನ್ನೋದಕ್ಕೆ ಇದಕ್ಕೆ ನಿಮಗೆ ಉತ್ತರ ಇದೆ, ಹೇಳ್ತೀನಿ ನಾನು ಏನಂತ. ಸಿಂಪಲ್ ಆಗಿರೋದು ಪ್ರೇಕ್ಷಕ ಬಿಂದುಗಳೇ ನನ್ನ ಟಾಪಿಕ್. ಸ್ವತಂತ್ರ ಬಂದು 77 ವರ್ಷ ಕಳೆದರೂ ಕೂಡ ಯಾರು ನಮ್ಮ ದೇಶಕ್ಕೆ ಹೆಚ್ಚಾಗಿ ಗೌರವವನ್ನು ತಂದುಕೊಟ್ಟಿದ್ದಾರೆ ಅಂತ ಕೇಳ್ತಾ ಹೋದರೆ ಅದಕ್ಕೆ ನಾವು ಬಹಳಷ್ಟು ಹೊತ್ತು ವಿಚಾರ ಮಾಡಬೇಕಾಗತ್ತೆ. ಶ್ರೀಮಂತರು ಅಥವಾ ಇವರು ನಮ್ಮ ಸೆಲೆಬ್ರಿಟಿಗಳು ಇಲ್ಲಿ ಇದ್ದು ಪ್ರತಿಯೊಂದನ್ನು ಪಡೀತಾರೆ. ಹೆಚ್ಚಾಗಿ ಎಲ್ಲರೂ ಅದೇ ಜಾಗದಲ್ಲಿದ್ದಾರೆ ಅಂತ ನಾನು ಹೇಳೋದಿಲ್ಲ. ಮತ್ತು ಇಲ್ಲಿ ಇಂಥವರನ್ನೇ ಅಂತ ನಾನು ಹೆಸರು ತಗೊಂಡು ಹೇಳಿದರೆ ಅದಕ್ಕೆ ಮತ್ತೊಂದು ಭಾವ ಹುಟ್ಕೊಳ್ಳುತ್ತೆ, ಹಾಗಾಗಿ ಬೇಡ. ಒಂದಿಷ್ಟು ಜನ ಇದೇ ದೇಶದಲ್ಲಿ ಇದೇ ರಾಜ್ಯದಲ್ಲಿ ಇದ್ದು ಇಲ್ಲಿಯ ಸವಲತ್ತನ್ನು ಪಡೀತಾರೆ, ಸೆಲೆಬ್ರಿಟಿಗಳಲ್ಲಿ ಮತ್ತು ಶ್ರೀಮಂತರಲ್ಲಿ ಮತ್ತೊಂದಿಷ್ಟು ರಾಜಕಾರಣಿಗಳು. ಈ ಕೆಟಗರಿಯಲ್ಲಿ ಅತ್ಯಂತ ಕಡು ಬಡವರು ಮತ್ತು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಬರೋದೇ ಇಲ್ಲ. ನಾನೇನು ಹೇಳಿದೆ ಈಗ, ಶ್ರೀಮಂತರು ಮತ್ತು ಸೆಲೆಬ್ರಿಟಿಗಳು ಮತ್ತು ರಾಜಕಾರಣಿಗಳು ಇಲ್ಲಿಯ ಒಂದಿಷ್ಟು ವ್ಯವಸ್ಥೆಗಳನ್ನು ಎಲ್ಲದನ್ನು ಪಡೆದು, ಆದರೆ ಈ ದೇಶಕ್ಕೆ ಕೊಡುವ ವಿಷಯ ಬಂದಾಗ ಮತ್ತೊಂದು ದೇಶದ ಕಡೆಗೆ ಕೈ ಮಾಡಿ ಹೋಗ್ತಾರೆ. ಉದಾಹರಣೆಗೆ ರಾಜಕಾರಣಿಯ ಮಕ್ಕಳು ಇಲ್ಲಿ ರಾಜಕಾರಣವನ್ನು ಮಾಡಿ ಇಲ್ಲಿಯ ಹಣದಿಂದಲೇ ದೊಡ್ಡ ಶ್ರೀಮಂತರಾಗಿ ಇಲ್ಲಿಂದನೇ ನಾವು ತಮ್ಮ ಜೀವನವನ್ನು ಸುಧಾರಿಸಿಕೊಂಡು ತಮ್ಮ ಮಕ್ಕಳನ್ನು ಹೊರದೇಶದಲ್ಲಿ ಶಿಕ್ಷಣಕ್ಕೆ ಬಿಡ್ತಾರೆ ರಾಜಕಾರಣಿಗಳು. ಹೆಚ್ಚಾಗಿ 90% ಮಕ್ಕಳನ್ನು ನೀವು ಕೇಳಿದರೆ ಅವರ ಮಕ್ಕಳು ಎಲ್ಲ ಲಂಡನ್ ಮತ್ತು ಅಮೇರಿಕಾ ಕಡೆಗೇ ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಕಾಲೇಜ್ ಯೂನಿವರ್ಸಿಟಿಗಳಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಆದರೆ ಅವರು ನಮ್ಮ ಏನು ಗೌರ್ಮೆಂಟಿನ ವಿಷಯ ಬಂದಾಗ ಹೇಳೋದು, ದೇಶ ಉದ್ಧಾರ ಆಗಬೇಕು, ಹಾಗಾಗಿ ನೀವೆಲ್ಲರೂ ಕನ್ನಡ ಶಾಲೆಗೆ ಮಕ್ಕಳನ್ನು ಸೇರಿಸುವಂಥದ್ದು, ಇಲ್ಲಿಯ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅನ್ನೋದನ್ನು ಸಾರಿ ಸಾರಿ ಹೇಳ್ತಾರೆ. ಆದರೆ ತಮ್ಮ ಮಕ್ಕಳನ್ನು ಇಲ್ಲಿ ಹಾಕಬೇಕಾದ್ರೆ ಮಾತ್ರ ಅವರಿಗೆ ಅದರ ಲಕ್ಷಣ ಅಥವಾ ಭಾವ ಕಂಡುಬರೋದಿಲ್ಲ.
ಇನ್ನು ಅದೇ ರೀತಿ ಸೆಲೆಬ್ರಿಟಿಗಳಲ್ಲಿ ಇಲ್ಲೇ ಒಂದಿಷ್ಟು ಫಿಲ್ಮ್ ಸ್ಟಾರಿಂದ ಹಿಡಿದು ಮತ್ತೊಂದಿಷ್ಟನ್ನು ಏನು ಬಿಸ್ನೆಸ್ಸನ್ನು ಮಾಡ್ತಿದ್ದಾರೆ ಅಂಥವರೆಲ್ಲರಿಗೂ ತಮಗೆ ಶಿಕ್ಷಣಕ್ಕೆ ಬೇಕಾದರೆ ಅವರ ಮಕ್ಕಳನ್ನು ಅವರು ಕೂಡ ಹೊರದೇಶದ ಒಂದು ಯಾವುದೋ ಕಾಲೇಜೋ ಮತ್ತೊಂದರಲ್ಲಿ ಹಾಕ್ತಾರೆ. ಆರೋಗ್ಯ ಸಮಸ್ಯೆ ಕಂಡರೂ ಕೂಡ ಇಲ್ಲಿ ಇರುವಂತಹ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿದ್ದಾವೆ, ಒಳ್ಳೆ ಡಾಕ್ಟ್ರುಗಳಿದ್ದಾರೆ, ಅವರ ಮೇಲೆ ನಂಬಿಕೆ ಇಲ್ಲ ಅನ್ನೋ ಹಾಗೆ ಹೊರದೇಶಕ್ಕೆ ಹಾರಿ ಹೋಗಿ ಅಲ್ಲಿ ತಮ್ಮ ಹಾಸ್ಪಿಟಲೈಸೇಷನ್ ಏನು ಮಾಡಬೇಕು, ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು, ಅಲ್ಲಿ ಹೋಗಿ ಇಲ್ಲಿಯ ಸೆಲೆಬ್ರಿಟಿಗಳು ಮಾಡ್ತಾಯಿದ್ದಾರೆ. ಇನ್ನೊಂದು ಹೆಚ್ಚಾಗಿ ಹೇಳಬೇಕು ಅಂದರೆ, ಮದುವೆ ಸಮಾರಂಭಕ್ಕೆ ಹೊರದೇಶದಲ್ಲಿರುವಂತಹ ಒಂದೊಂದು ದೊಡ್ಡ ದೊಡ್ಡ ಕಿಲಾನೆ ಬುಕ್ ಮಾಡಿಕೊಂಡು ಸಾವಿರಾರು ಕೋಟಿಗಳನ್ನು ಖರ್ಚು ಮಾಡಿಕೊಂಡು ಅಲ್ಲಿ ಮದುವೆ ಮಾಡಿಕೊಂಡು ಇಲ್ಲಿ ಒಂದು ಮದುವೆ ಆಗಿದ್ದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ ಒಂದು ಸಣ್ಣ ಸಮಾರಂಭವನ್ನು ಹಾಡಿ ಮುಗಿಸ್ಕೊಳ್ತಾರೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು. ಅವರಿಗೆ ನಮ್ಮ ದೇಶದ ಸೆಲೆಬ್ರಿಟಿಗಳಿಗೆ ನಮ್ಮ ದೇಶದಿಂದ ನೋಡುವಂಥ, ಅಥವಾ ಈಗ ನಾವು ಒಂದು ಚಿತ್ರರಂಗ ಅಂತ ತಗೊಂಡ್ರೆ ಹಿಂದಿ ಚಿತ್ರರಂಗದಲ್ಲಿಂದ ಹಿಡಿದು ನಮ್ಮ ಕನ್ನಡ ಚಿತ್ರರಂಗದಲ್ಲಿವರೆಗೂ ನಾನು ಒಂದು ವಿಶೇಷವಾಗಿ ತಗೊಂಡ್ರೆ ಅವರ ಫಿಲ್ಮನ್ನು ನೋಡಲಿಕ್ಕೆ ನಮ್ಮ ದೇಶದ ಜನ ಬೇಕು, ನಮ್ಮ ರಾಜ್ಯದ ಜನ ಬೇಕು. ನಾವು ಅವರಿಗೆ ಒಂದು ಬಿರುದನ್ನು ಕೊಟ್ಟು ಬೆಳೆಸಬೇಕು, ಪ್ರತಿಯೊಂದನ್ನು ಮಾಡಬೇಕು. ಆದರೆ ಆರೋಗ್ಯದ ಸಮಸ್ಯೆ ಅಥವಾ ಶಿಕ್ಷಣದ ಸಮಸ್ಯೆ ಅಥವಾ ಮತ್ತಿನ್ನೊಂದು ತಿರುಗಾಟದ ವಿಷಯ ಬಂದಾಗ ಇಲ್ಲಿಯ ಟೂರಿಸಮ್ ಅವರಿಗೆ ನೆನಪಿಗೆ ಬರಲ್ಲ. ಇಲ್ಲಿಯ ಮದುವೆ ಸಮಾರಂಭಗಳಿಗೆ ಮಾಡಲಿಕ್ಕೆ ಇಲ್ಲಿಯೂ ಕೂಡ ಜನ ಇದ್ದಾರೆ, ಅದನ್ನು ನಡೆಸಿಕೊಡಲಿಕ್ಕೆ ಅಚ್ಚುಕಟ್ಟಾಗಿ ಇಲ್ಲಿನೂ ಜನ ಇದ್ದಾರೆ ಅಂತ ಅವರಿಗೆ ನೆನಪಿಗೆ ಬರಲ್ಲ. ಇನ್ನು ಹಾಸ್ಪಿಟ್ಲಿನ ವಿಷಯ ಬಂದರೆ ಇಲ್ಲಿ ಅಂತಂಥ ಹಾಸ್ಪಿಟ್ಲ್ಗಳು ನಮ್ಮ ದೇಶದಲ್ಲೂ ಇದ್ದಾವೆ, ಅವನ್ನು ನಾವೇ ಬೆಳೆಸಿದ್ರೆ ಮುಂದೆ ಬೆಳೀತಾವೆ ಅನ್ನುವಂಥ ಭಾವನೆ ಅವರಿಗೆ ಇರಲ್ಲ. ಹೊರದೇಶಕ್ಕೆ ಹೋಗಿ ಚೆಕ್ಕಿಂಗನ್ನು ಮಾಡ್ಕೊಬರ್ತಾರೆ. ಇಲ್ಲಿ ವಿಶೇಷವಾಗಿ ಇನ್ನೊಂದು ಮಾತನ್ನು ನಾನು ಹೇಳಿಬಿಡಬೇಕು. ಸಂವಿಧಾನ ಕೊಟ್ಟಂತಹ ಭಾವನೆಯನ್ನು ಇಟ್ಕೊಂಡು ಸಂವಿಧಾನದ ಚೌಕಟ್ಟಿನಲ್ಲಿ ಇಟ್ಕೊಂಡು ಮನುಷ್ಯ ಏನಾದರೂ ಮಾಡ್ಬೋದು, ಅದು ತಪ್ಪಲ್ಲ. ನಾನು ಈಗ ನೀವು ಕೇಳುವಾಗ ಹೇಳ್ಬೋದು, ಅವರವರ ಇಷ್ಟ ಬ್ರದರ್, ಅದು ಎಲ್ಲಿ ಬೇಕಾದರೂ ಅವ್ರು ಹೋಗ್ಬೋದು ಅಂತ ನೀವು ಕೇಳ್ಬೋದು. ಅದನ್ನು ನಾನು ವಿರೋಧ ಪಡಿಸೋದಿಲ್ಲ. ಯಾಕಂತೇಳಂದರೆ ಮನುಷ್ಯನ ಗುಣ ಅದು, ಈಗ ಅವರವ್ರಿಗೆ ಎಲ್ಲಿ ಬೇಕೋ ಅಲ್ಲಿ ಹೋಗೋದು. ಆದರೆ ಮನುಷ್ಯ ಇಲ್ಲಿಂದ ಮತ್ತು ಇಲ್ಲಿಂದ ವಿಚಾರ ಸ್ವಲ್ಪ ಮಾಡಬೇಕಾಗತ್ತೆ ಪ್ರತಿಯೊಬ್ಬರು. ನಾವು ಯಾವ ದೇಶದಲ್ಲಿ ಹುಟ್ಟಿದ್ದೀವಿ, ಯಾವ ದೇಶದಲ್ಲಿ ಬೆಳೀತಾ ಇದ್ದೀವಿ, ಯಾವ ದೇಶದಲ್ಲಿ ನಾವು ಹಣವನ್ನು ಸಂಪಾದನೆ ಮಾಡಿದ್ದೀವಿ, ಯಾವ ದೇಶದಲ್ಲಿ ಯಾವ ರಾಜ್ಯದಲ್ಲಿ ನಮಗೆ ಒಂದು ಮಾನ ಮರ್ಯಾದೆಯನ್ನು ಕೊಟ್ಟು ಉಳಿಸಿದ್ದಾರೆ ಜನ ಅನ್ನುವಂತಹ ವಿಚಾರವನ್ನು ಸೆಲೆಬ್ರಿಟಿಗಳು, ಚಲನಚಿತ್ರ ನಿರ್ಮಾಪಕರಿಂದ ಹಿಡಿದು ಆ್ಯಕ್ಟರ್ಗಳು, ಹಾಗೆಯೇ ಬಿಸ್ನೆಸ್ಸನ್ನು ಮಾಡುವಂತಹ ದೊಡ್ಡ ದೊಡ್ಡ ಜನ ವಿಚಾರವನ್ನು ಮಾಡಬೇಕು ಮತ್ತು ರಾಜಕಾರಣಿಗಳು ಮಾಡಬೇಕು. ಎಲ್ಲದನ್ನು ಬಿಟ್ಟು ಪ್ರತಿಯೊಂದಕ್ಕೆ ಹೊರದೇಶಕ್ಕೆ ಹಾರ್ತಾ ಹೋದರೆ ನಮ್ಮ ದೇಶದಲ್ಲಿರುವಂತಹ ಡಾಕ್ಟರ್ಗಳು, ನಮ್ಮ ದೇಶದಲ್ಲಿರುವಂತಹ ಏನು ಟೂರಿಸಮ್, ನಮ್ಮ ದೇಶದಲ್ಲಿರುವಂತಹ ಮದುವೆಯನ್ನು ಮಾಡಿಕೊಡುವಂತಹ ಒಂದಿಷ್ಟು ಹಾಲ್ಗಳು ಮತ್ತು ಬೇಕಾಗುವುದಕ್ಕೆ ತಯಾರಿಗೆ ಮಾಡಿಕೊಡುವಂತಹ ಒಂದಿಷ್ಟು ಸಂಸ್ಥೆಗಳಿದ್ದಾವೆ. ಅವು ಇವೆಲ್ಲವೂ ಶಿಕ್ಷಣ ಸಂಸ್ಥೆಗಳು ಏನಾಗಬೇಕು? ಅವೆಲ್ಲವೂ ಯಾರ ಕಡೆಯಿಂದ ಹಾಗಾದರೆ ನಡೀತಾ ಇರೋದು?
ಇವೆಲ್ಲವೂ ನಡೀತಾ ಇರೋದು ಅಂದರೆ ಶ್ರೀಮಂತರು ಮಾಡೋದೇನು ಗೊತ್ತಾ? ಹಣ ಬರುತ್ತೆ ಅವರಿಗೆ, ಆ ಹಣವನ್ನು ಟ್ಯಾಕ್ಸಿನ ರೂಪದಲ್ಲಿ ಕೊಟ್ಟು ದೇಶಕ್ಕೆ ನಾವು ನಮ್ಮ ಕಡೆಯಿಂದ ಟ್ಯಾಕ್ಸಿನ ಮುಖಾಂತರ ನಿಮಗೆ ಎಷ್ಟು ಕೊಟ್ಟಿದ್ದೀವಿ ತಗೊಳ್ಳಿ ಅಂತ ಹೇಳಿ ಕೊಟ್ಟು ಅವರೆಲ್ಲ ತಮ್ಮ ಲೆಕ್ಕದಲ್ಲಿ ತಾವು ಮಾಡ್ಕೊಳ್ಳಿಕ್ಕೆ ಶುರು ಮಾಡಿಬಿಡ್ತಾರೆ, ಹೊರದೇಶಕ್ಕೆ ಹೋಗೋದು ಅದು ಇದು. ಇನ್ನು ನಮ್ಮ ಲೆವೆಲಿಗೆ ನಾವು ವಿಚಾರ ಮಾಡಲಿಕ್ಕೆ ಬಂದರೆ ದೇಶವನ್ನು ಹಾಗಾದರೆ ಎತ್ತಿ ಹಿಡಿತಾ ಇರೋರು ಯಾರು, ಬೆಳೆಸ್ತಾ ಇರೋರು ಯಾರು ಅಂತಂದರೆ ಹಣ ಕೊಟ್ಟು ಬೆಳೆಸೋರು ಬೆಳವಣಿಗೆ ಅಂತ ಅನಿಸಲ್ಲ. ಅದು ಸ್ವಲ್ಪ ಗಾತ್ರಕ್ಕೆ ಆಗಿರ್ಬೋದು, ನಾನಿಲ್ಲ ಅಂತ ಒಪ್ಪಲ್ಲ, ಅಲ್ಲ ಅಂತ ಹೇಳೋದಿಲ್ಲ. ಆದರೆ ನನ್ನ ನಿಮ್ಮ ಹಾಗೇನೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತ ಬಂದಂಥವರು ಇಲ್ಲೇ ಉಳಿದು ಅವರಿಗೆ ಹೊರದೇಶಕ್ಕೆ ಹೋಗಲಿಕ್ಕೂ ಆಗದಷ್ಟು ಹಣದ ಅಭಾವ ಇರೋಕ್ಕಾಗಿ ಅವರು ಎಲ್ಲದನ್ನು ಇದೇ ದೇಶದಲ್ಲಿ ನೋಡ್ಕೋಬೇಕು, ಇದೇ ದೇಶದಲ್ಲಿ ಇರಬೇಕು. ಕಡು ಬಡವರಿಂದ ಹಿಡಿದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರೆಗೂ ಅವರಿಗೆ ಹೊರದೇಶದ ನೆಲದ ಬಗ್ಗೆ ಗೊತ್ತಲಿಕ್ಕೆ ಪಾಸ್ಪೋರ್ಟಿನ ಅಗತ್ಯ ಕೂಡ ಗೊತ್ತಿರೋದಿಲ್ಲ. ಅಂಥವರು ಇಲ್ಲಿಯ ಹಾಸ್ಪಿಟಲ್ನಲ್ಲಿ ತಮ್ಮ ಜೀವಕ್ಕೆ ಏನೇ ತ್ರಾಸಾದರೂ ಅಡ್ಡಿ ಇಲ್ಲ, ಅಥವಾ ನಮ್ಮ ಮಕ್ಕಳಿಗೆ ಶಿಕ್ಷಣಕ್ಕೆ ಕೊಡಲಿಕ್ಕೆ ಏನಾಗುತ್ತೋ ಅದು ಇಲ್ಲೇ ಆಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿಯೇ ಶಿಕ್ಷಣವನ್ನು ಕೊಡ್ತಾರೆ, ಇಲ್ಲಿಯೇ ಹಾಸ್ಪಿಟಲೇಷನ್ ಮಾಡ್ತಾರೆ, ಇಲ್ಲಿಯೇ ಮದುವೆ ಸಮಾರಂಭವನ್ನು ಮಾಡ್ತಾರೆ, ಇಲ್ಲೇ ಬ್ಯಾಂಕ್ಗಳಿಗೆ ಹಣವನ್ನು ಇಡ್ತಾರೆ, ಇಲ್ಲೇ ಪ್ರತಿಯೊಂದನ್ನು ಮಾಡ್ತಾರೆ. ಅವರಿಂದ ಹೆಚ್ಚಾಗಿ ಈ ದೇಶ ಬೆಳೀತಾ ಇದೆ ಅಂತ ಅಂದ್ರೆ ತಪ್ಪಾಗೋಕ್ಕಾಗಲ್ಲ. ಈ ದೇಶದ ಬೆಳವಣಿಗೆ ಹೆಚ್ಚಾಗಿ ಅವರಿಂದ ಬೆಳೆದಿದೆ. ಇವರು ಈ ಸೆಲೆಬ್ರಿಟಿಗಳು ಮತ್ತು ರಾಜಕಾರಣಿಗಳು ಮತ್ತೊಂದಿಷ್ಟು ಏನು ನೋಡೋದು ಬಿಸ್ನೆಸ್ ಮ್ಯಾನ್ಗಳೇನಿದ್ದಾರೆ, ಅವರಿಂದ ನಾನು ಹೆಚ್ಚಾಗಿ ಈ ದೇಶದ ಬೆಳವಣಿಗೆ ಆಗ್ತಾ ಇದೆ ಅಂತ ನನಗನ್ಸಲ್ಲ. ಹಾಂ, ಹೊರದೇಶದಲ್ಲಿ ಯಾರಾದರೂ ಭಾರತ ದೇಶದ ವಿಷಯ ಬಂದರೆ ಇಂಥ ಆ್ಯಕ್ಟರ್ ಈ ಜಾಗದವರು, ಈ ಥರ ಆ್ಯಕ್ಟರ್ ಏನಿದ್ದಾರೆ ಇವರು ಇಲ್ಲಿಯೇ ಬೆಳೆದವರು ಅನ್ನುವಂಥ ಒಂದು ದೇಶಕ್ಕೆ ಹೆಸರು ಬರ್ಬೋದು ಅಷ್ಟೇ ಬಿಟ್ಟರೆ ಅವರಿಂದ ಅತಿಯಾದ ದೇಶಕ್ಕೆ ಉಡುಗೊರೆ ಏನಾದರೂ ಬಂದಿದೆ ಅಂದರೆ ನಾನು ಅಷ್ಟು ಬಂದಿದೆ ಅಂತ ಒಪ್ಕೊಳ್ಳೋದಿಲ್ಲ. ಅಷ್ಟು ಏನಾದರೂ ಅವರಿಗೆ ಅಭಿಮಾನ ಇದ್ದಿದ್ದೇ ಆಗಿದ್ದರೆ ಪ್ರತಿಯೊಬ್ಬ ರಾಜಕಾರಣಿಗಳು ತಮ್ಮ ಮಕ್ಕಳನ್ನು ಇಲ್ಲಿಯೇ ಗೌರ್ಮೆಂಟ್ ಸ್ಕೂಲಿಗೆ ಹಾಕಲಿ ನೋಡೋಣ, ಅಥವಾ ಇಲ್ಲಿಯ ಸೆಲೆಬ್ರಿಟಿಗಳು ಯಾರೆಲ್ಲ ಆ್ಯಕ್ಟರ್ಗಳಿದ್ದಾರೆ ಅವರೆಲ್ಲರೂ ತಮ್ಮ ಮಕ್ಕಳನ್ನು ಇಲ್ಲೇ ಶಿಕ್ಷಣಕ್ಕೆ ಹಾಕಲಿ ನೋಡೋಣ ನಾರ್ಮಲ್ ಸ್ಕೂಲಿಗೆ. ಮತ್ತು ಆರೋಗ್ಯ ಸಮಸ್ಯೆ ಬಂದಾಗ ನಮ್ಮ ಕಡೆಯೂ ಡಾಕ್ಟ್ರ್ ಇದ್ದಾರೆ ಅಂತ ಹೇಳ್ಕೊಂಡು ಇಲ್ಲೇ ಹಾಸ್ಪಿಟಲ್ನಲ್ಲಿ ನೋಡ್ಕೊಳ್ಳಿ ನೋಡೋಣ. ಹಾಗಾದರೆ ಸಣ್ಣ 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 ಸರ್ಜರಿಗೆ ಹೊರದೇಶಕ್ಕೆ ಹಾರ್ತಾ ಇದ್ದಾರೆ ಈಗಿನ ಸೆಲೆಬ್ರಿಟಿಗಳು ಮತ್ತು ಬಿಸ್ನೆಸ್ ಮ್ಯಾನ್ಗಳು. ಇನ್ನು ಈ ಹಿಂದೆ ಒಬ್ಬರು ಒಂದು ಮದುವೆಯನ್ನು ಮಾಡ್ತಾರೆ, ಮಗನ ಮದುವೆಯನ್ನು. ನಮ್ಮ ದೇಶದ ಅತ್ಯಂತ ಶ್ರೀಮಂತ ವ್ಯಕ್ತಿ, ಹತ್ತತ್ರ ಅಂದಾಜಿನ ಪ್ರಕಾರ 6,000 ಕೋಟಿಯನ್ನು ಖರ್ಚು ಮಾಡಿ ಮದುವೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅವರ ಮದುವೆಯಲ್ಲೂ ಕೂಡ ನಮ್ಮ ದೇಶದ ಹೆಚ್ಚಾಗಿ ಸೆಲೆಬ್ರಿಟಿಗಳು ಡಾನ್ಸ್ ಶೋನ ಮಾಡ್ತಾರೆ. ನಮ್ಮ ದೇಶದ ಮದುವೆ ಮಾಡುವಂಥ ಛತ್ರದಲ್ಲಿ ಬೇಕಾಗುವಂಥ ವ್ಯವಸ್ಥೆಗಳನ್ನು ಅವರನ್ನು ಯೂಸ್ ಮಾಡ್ಕೊಳ್ತಾರೆ, ಒಂದಿಷ್ಟು ಹೊರದೇಶದಿಂದ ಕರೆಸ್ಕೊಳ್ತಾರೆ.
ಪ್ರತಿಯೊಂದನ್ನು ಸೇರಿ ಅವರು ಇಲ್ಲಿ ಮಾಡ್ತಾರೆ. ಹಾಗಾಗಿ ಇಲ್ಲಿಯೇ ಮಾಡಿದ್ದ ಕಾರಣ ಅವರಿಗೆ ಒಂದಿಷ್ಟು ನಮ್ಮ ದೇಶದ ಇಲ್ಲಿರುವಂಥ ಜನರಿಗೆ ಅದರಿಂದ ಒಂದು ಸ್ವಲ್ಪ ಕೆಲಸ ಸಿಕ್ಕ ಹಾಗಾಯಿತು. ಅವರು ಕೂಡ ಸ್ವಲ್ಪ ಕಷ್ಟದ ಜೀವನದಿಂದ ಸ್ವಲ್ಪ ಉತ್ತೇಜನಗೊಳ್ಳಲಿಕ್ಕೆ ದಾರಿಯಾಯಿತು. ಬಂದವರೆಲ್ಲ ಇದೇ ರೀತಿ ಮಾಡ್ತಾ ಹೋದರೆ, ಸೆಲೆಬ್ರಿಟಿಗಳು ಇದೇ ರೀತಿ ವಿಚಾರವನ್ನು ಮಾಡ್ತಾ ಹೋದರೆ ದೇಶದ ಬಗ್ಗೆ ವಿಚಾರ ಮಾಡೋರು ಯಾರು? ನನಗನ್ಸುತ್ತೆ ಈ ನಮ್ಮ ಲಾಕಪ್ ಡೆತ್ ಫಿಲ್ಮ್ನಲ್ಲಿ ಒಂದು ಹಾಡು ಬರುತ್ತೆ, ಈ ದೇಶದ ಕತೆ ಇಷ್ಟೇ ಕಣಮ್ಮೋ ಅನ್ನೋ ಒಂದು ಹಾಡು ಬಂದಿದೆ. ಆ ಹಾಡಿನ ಪ್ರಮಾಣವೇ ಆಗೋಗತ್ತೆ ಅನ್ನೋ ದೇಶ ಅಂತ. ಮಹಾತ್ಮ ಗಾಂಧಿ ಕಂಡಂಥ ಕನಸು ಈಡೇರಿದೆಯಾ? ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಲಿ, ಅಥವಾ ನಮ್ಮ ನೆಹರು ಗಾಂಧಿ ಆಗಲಿ, ಅಥವಾ ಸುಭಾಷ್ ಚಂದ್ರ ಬೋಸ್ ಆಗಲಿ, ಪ್ರತಿಯೊಬ್ಬರು ಈಗ ಅಟಲ್ ಬಿಹಾರಿ ವಾಜಪೇಯಿಯಿಂದ ಹಿಡಿದು ಒಂದಿಷ್ಟು ಜನರು ದೇಶಕ್ಕಾಗಿ ಸ್ವತಂತ್ರವನ್ನು ಕೊಟ್ಟಂತಹ ಅಥವಾ ಜೀವವನ್ನು ಆಹುತಿಯನ್ನು ನೀಡಿದಂತಹ ಜನರ ಭಾವನೆಗೆ ಯಾವ ಒಳ್ಳೆಯ ಕೆಲಸವನ್ನು ಈಗಿನ ಇಲ್ಲಿನ ಜನ ಮಾಡ್ತಿದ್ದಾರೆ ಅಂತ ನನಗನ್ಸೋದಿಲ್ಲ, ಮಾಡ್ತಿದ್ದಾರೆ ಅಂತಲೂ ನನಗನ್ಸಲ್ಲ. ಇಲ್ಲಿಯ ಸಂವಿಧಾನವನ್ನು ಅತಿ ಅಚ್ಚುಕಟ್ಟಾಗಿ ಅದನ್ನು ಹೇಗೆ ಬಳಸಿಕೊಳ್ಬೇಕು ಅನ್ನೋದನ್ನು ತಿಳ್ಕೊಂಡಿದ್ದಾರೆ ಯಾರು ಅಂತಾದರೆ ರಾಜಕಾರಣಿಗಳು, ಸೆಲೆಬ್ರಿಟಿಗಳು, ಬಿಸ್ನೆಸ್ ಮ್ಯಾನ್ಗಳು. ಈ ಮೂರು ಕ್ಯಾಟಗರಿಯ ಜನ ಇಲ್ಲಿಯ ನಮ್ಮ ದೇಶದ ಸಂವಿಧಾನವನ್ನು ಯಾವ ರೀತಿ ಯೂಸ್ ಮಾಡಿಕೊಂಡ್ರೆ ಇದರಿಂದ ಬೆಳಿಲಿಕ್ಕೆ ಸಾಧ್ಯ ಅನ್ನೋದನ್ನು ತಿಳುವಳಿಕೆ ಮಾಡಿಕೊಂಡು ಅದನ್ನು ಪುಸ್ತಕದ ರೀತಿಯಲ್ಲಿ ಎಲ್ಲರೂ ಅದನ್ನೇ ಮಾಡೋದು. ಆದರೆ ಪ್ರತಿಯೊಂದನ್ನು ಎದುರಿಗೆ ಇಟ್ಟುಕೊಂಡು ಇದರಲ್ಲಿ ಈ ಥರ ಇದೆ, ಈ ಜಾಗದಲ್ಲಿ ನಾವು ಇದನ್ನು ಮಾಡಿದ್ರೆ ತಪ್ಪಾಗಲ್ಲ ಅನ್ನೋದನ್ನು ದಿನ ನೋಡ್ಕೊಂಡು ಮಾಡ್ತಿದ್ದ ಹಾಗೆ ತಪ್ಪು ಮಾಡ್ತಿದ್ದಾರೆ. ಬಡವರಿಗೆ ಒಂದು ತುತ್ತಿನ ಅನ್ನ ಊಟ ಮಾಡಲಿಕ್ಕೆ, ತನ್ನ ಹೆಂಡತಿ ಮಕ್ಕಳಿಗೆ ಜೀವನಕ್ಕೆ ಅವತ್ತಿನ ದಿನ ಅವರಿಗೆ ಅಗತ್ಯವನ್ನು ಪೂರ್ತಿ ಮಾಡಲಿಕ್ಕೆ ಇದು ಯಾವುದ್ರದ್ದು ಗೊತ್ತಿರೋದಿಲ್ಲ. ಇನ್ನೂ ಸಂವಿಧಾನದ ಯಾವ ಪುಟದಲ್ಲಿ ಏನಿದೆ ಅನ್ನೋದು ಕೂಡ ಮಿಡ್ಲ್ ಕ್ಲಾಸ್ನಿಂದ ಕೆಳಗಿರುವಂತಹ ಬಡವನಿಗೆ ಗೊತ್ತಿಲ್ಲ. ಯಾಕಂದರೆ ಅವನಿಗೆ ಅದರ ಬಗ್ಗೆ ಐಡಿಯಾ ಇಲ್ಲ. ಅವ ಆ ದಿನದ ದುಡುಕು ಮಾಡಬೇಕು, ಜೀವನ ಮಾಡಿಸ್ಬೇಕು. ಹಾಗಾಗಿ ಅವ ತೆಗೆದುಕೊಂಡ ಒಂದು ಏರ್ಪಿನ್ ತಗೊಂಡ್ರು ಅದರ ಟ್ಯಾಕ್ಸ್ ಹೋಗಿ ದೇಶಕ್ಕೆ ಮುಟ್ಟತ್ತೆ. ಅವನಿಂದ ಈ ದೇಶ ಮುಂದೆ ಹೋಗ್ತಾ ಇದೆ, ನಮ್ಮಿಂದ ದೇಶ ಮುಂದೆ ಹೋಗ್ತಾ ಇದೆ. ಸೆಲೆಬ್ರಿಟಿಗಳಿಂದ ಅಂದರೆ ನಾನು ನಂಬೋದಿಲ್ಲ. ಹಾಂ, ಒಂದಿಷ್ಟು ಜನ ಇದ್ದಾರೆ ದೇಶಕ್ಕೋಸ್ಕರ ಬಹಳಷ್ಟು ಟ್ಯಾಕ್ಸ್ಗಳನ್ನು ಕಟ್ತಾರೆ. ಟ್ಯಾಕ್ಸ್ ಕಟ್ಟಿದ ಮಾತ್ರಕ್ಕೆ ದೇಶವನ್ನು ಉದ್ಧಾರ ಮಾಡಿದ್ದೇನೆ ಅನ್ನುವ ಹಾಗೆ ಆಗೋದೇ ಆದರೆ ಕಡು ಬಡವ ಪಿನ್ನನ್ನು ಖರೀದಿ ಮಾಡಿಕೊಂಡು ಟ್ಯಾಕ್ಸನ್ನು ಕೊಡ್ತಿದ್ದಾನೆ. ಹಾಗಾದರೆ ಅವನು ಹಾಗೆ ಹೇಳ್ಬೋದು. ಈ ದೇಶದ ಬೆನ್ನೆಲುಬು ರೈತ ಪ್ರತಿಯೊಂದು ಭತ್ತವನ್ನು ಹುಟ್ಟಿ ಬೆಳೆದು ದೇಶಕ್ಕೆ ಅನ್ನವನ್ನು ಊಟ ಮಾಡಿಸ್ತಾನೆ. ಅವನು ಕೂಡ ಹೇಳ್ಬೋದು ನಾನು ದೇಶವನ್ನು ಬೆಳೀತಿದ್ದೇನೆ ಅಂತ. ಆದರೆ ಅವರೆಲ್ಲರೂ ನಿಸ್ವಾರ್ಥದಿಂದ ಕೆಲಸ ಮಾಡ್ತಾ ಇದ್ದಾರೆ ಮಿಡ್ಲ್ ಕ್ಲಾಸ್ನಿಂದ ಕೆಳಗೆ. ಅವರು ಹೇಳೋದಿಲ್ಲ ನಾವು ದೇಶವನ್ನು ಬೆಳೆಸ್ತಿದ್ದೀವಿ ಅಂದ್ರೆ, ಆದರೆ ಆ ಆ್ಯಟಿಟ್ಯೂಡ್ ಅವರಲ್ಲಿ ಕಂಡು ಬರುತ್ತೆ.
ಹಾಗಾದರೆ ಇದು ಕೊನೆ, ಇದಕ್ಕೆ ಕೊನೆ ಇಲ್ವಾ? ಕೊನೆ ನನಗೆ ಕಾಣಲ್ಲ ಇದು ಕೊನೆ ಇದೆ ಅಂತ. ಯಾಕಂದರೆ ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಮೆಥಡ್ನಲ್ಲಿ ಜೀವನ ಮಾಡ್ತಿದ್ದಾರೆ, ಅವರೇ ಆದಂಥ ಹಣದಲ್ಲಿ ಜೀವನ ಮಾಡ್ತಿದ್ದಾರೆ. ಅದೇ ರೀತಿ ಅವರವರ ಭಾವನೆಗೆ ತಕ್ಕ ಹಾಗೆ ಏನು ಬೇಕೋ ಹಾಗೆ. ಅಂದರೆ ನನ್ನ ಮಗ ಒಳ್ಳೆಯ ಸ್ಥಾನದಲ್ಲಿರಬೇಕು ಅಂದರೆ ಅದು ನನ್ನ ದೇಶದ ವಿಷಯ. ಆಮೇಲೆ ಈಗ ನಾನು ಬೋಲೋ ಭಾರತ್ ಮಾತಾ ಕಿ ಜೈ ಅನ್ನುವಂಥದ್ದನ್ನು ಮಾತಾಡ್ಬಿಡ್ತೀನಿ, ಹೇಳ್ಬಿಡ್ತೀನಿ, ನಾನು ಈಗನೇ ಹೇಳಲಿಕ್ಕೂ ರೆಡಿ. ಅದೇ ರೀತಿ ಅವರು ಯಾವಾಗಾದರೂ ಯಾವುದ ಮಾತಿಗೆ ಹೇಳ್ತಾರ, ಅವರು ಹೇಳ್ತಾರ, ಅದನ್ನು ಹೇಳಲಿಕ್ಕೆ ಅವ್ರ ಹತ್ರ ಆಗೋದಿಲ್ಲ. ಯಾಕಂತೇಳಂದರೆ ಆ ಭಾವನೆಯನ್ನು ಅಥವಾ ನಾವು ಈಗೇನಾದರೂ ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅಥವಾ ನಾವು ನಮ್ಮ ದೇಶವನ್ನು ಜಿಂದಾಬಾದ್ ಮೇರಾ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಸ್ಲೋಗನನ್ನು ಈಗ ಅವರು ಹೇಳಬೇಕು ಅಂತಂದರೂ ಹೇಳೋದಿಲ್ಲ. ಯಾಕಂದರೆ ಅವರು ಒಂದು ಕಮ್ಯುನಿಟಿಯನ್ನು ಪ್ರತಿಸ್ಪರ್ಧಿಸೋದಿಲ್ಲ. ಎಲ್ಲೋ ನಾವು ಹೇಳೋದ್ರಿಂದ ಒಂದು ಕಮ್ಯುನಿಟಿ ನಮ್ಮನ್ನು ದೂರಪಡಿಸುತ್ತೇನೋ, ನಮಗೆ ಬರುವಂಥ ಆದಾಯ ಕಮ್ಮಿ ಆಗುತ್ತೇನೋ ಅನ್ನೋ ಹಾಗೆ ಎಲ್ಲರನ್ನ ಬಹಳ ಒಂದುಗೂಡಿಸಿಟ್ಕೊಂಡಿರ್ತಾರೆ ಸೆಲೆಬ್ರಿಟಿಗಳು. ನಾವು ಹಾಗಲ್ಲ, ಯಾರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಂಥ ಕೆಳಗಿನವರು ನಮ್ಮ ದೇಶದ ವಿಷಯ ಬಂದಾಗ ನಾವು ಯಾರ ಮುಂದೆ ನಿಂತ್ಕೊಂಡು ಹೇಳಲಿಕ್ಕೆ ರೂಢಿ ಇರ್ತೀವಿ, ಬೋಲೋ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಇದನ್ನು. ಹಾಗಾಗಿ ದೇಶ ನಡೆಯುತ್ತಿರೋದು ನಮ್ಮಿಂದ. ಇಲ್ಲಿ ನಾವು ರಾಜರು, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಂಥವರು ರಾಜರು. ಈಗ ರಾಜಕಾರಣಿಗಳು ರಾಜರು ಅಂತ ಆ ಲೇಖದಲ್ಲಿ ಏನಾಗಿದೆ ಒಂದು ವಿಶೇಷ ಅಂದರೆ, ಸಂವಿಧಾನದಲ್ಲಿ ಬರೆದದ್ದೇ ಒಂದು, ಆಗ್ತಿರೋದೇ ಒಂದು. ಅದನ್ನು ಹೇಳಲಿಕ್ಕೆ ಹೋದರೆ ನನಗೆ ಈಗ 3 ತಾಸಿನ ಟೈಮ್ ತಾಗತ್ತೆ, ಅಷ್ಟು ದೊಡ್ಡ ವಿಡಿಯೋ ಮಾಡೋದು ಬೇಡ. ಇಲ್ಲಿ ನಾವು ರಾಜರು, ನಾವು ಯಾರನ್ನು ಗೆಲ್ಲಿಸಿದ್ದೇವೋ ಅವರು ನಮ್ಮ ಸೇವಕರು. ಆದರೆ ಆಗಿರೋದೇನೀಗ, ಸೇವಕರು ರಾಜರಾಗಿದ್ದಾರೆ, ರಾಜರು ಸೇವಕರಾಗಿದ್ದಾರೆ. ಒಂದು 1,000 ರೂಪಾಯಿಗೋ 100 ರೂಪಾಯಿಗೋ ಒಂದು ತುತ್ತಿನ ಅನ್ನಕ್ಕೋ ಬಡವರನ್ನು ಟಾರ್ಗೆಟ್ ಮಾಡಿಕೊಂಡು ತಗೊಂಡು ಹೋಗ್ಕೊಂಡು ಸಮಾರಂಭಗಳಿಗೆ ಬಸ್ಸಿನ ಮುಖಾಂತರ ತಗೊಂಡೋಗಿ ಅಲ್ಲಿ ಕುಳಿಸ್ಕೊಳ್ತಾರೆ. ಅದರ ನಂತರ ರಾಜಕಾರಣಿ 3 ತಾಸಿನ ನಂತರ ಬಂದು ಆ ಕುರ್ಚಿಯ ಮೇಲೆ ಹತ್ತಿ ಕುತ್ಕೊಳ್ಳಿಕ್ಕೆ ಬರ್ತಾರೆ. ಅದನ್ನು ನೋಡಿಕೊಂಡು ನಾವು ಇಲ್ಲಿ ಚಪ್ಪಾಳಿಯನ್ನು ಹೊಡಿಬೇಕು. ಆಗಬೇಕಾಗಿರೋದು ಉಲ್ಟಾ, ನಾವು ಕುರ್ಚಿಯ ಮೇಲೆ ಕುಂದಿರಬೇಕು, ಅವರು ನಮಗೋಸ್ಕರ ವೇಟ್ ಮಾಡಬೇಕು. ಯಾಕಂತೇಳಂದರೆ ಓಟ್ ತಗೊಳ್ಬೇಕಾದ್ರೆ ಬಂದು ಕೈ ಮುಗಿದು ಬಂದು ಕೇಳೋದು ಓಟ್ ಹಾಕಿ ಅಂತ ನಮ್ಮನ್ನು. ಅವರನ್ನು ನಾವು ನೀವು ಬಂದು ನಿಲ್ಲಿ ನಿಮಗೆ ಓಟ್ ಹಾಕ್ತೀವಿ ಅಂತ ನಾವು ಕೇಳಲಿಕ್ಕೆ ಹೋಗಿರೋದಿಲ್ಲ. ಆದರೂ ಕೂಡ ಈಗ ಆಗ್ತಿರೋದೇನೆಂದರೆ, ರಾಜಕಾರಣಿ ರಾಜನಾಗಿದ್ದಾನೆ, ರಾಜ ಸೇವಕನಾಗಿದ್ದಾನೆ. ಇದು ಬದಲಾವಣೆ ಆದಾಗ ಮಾತ್ರ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಸೆಲೆಬ್ರಿಟಿಯನ್ನು ನಾವು ದೇವರ ಪೀಠಕ್ಕಿಂತ ಹೆಚ್ಚಿನದರಲ್ಲಿ ಹೋಗಿ ಕುಂದಿರಿಸ್ತಾ ಇದ್ದೇವೆ. ಏನಾದರೂ ಒಂದು ಸಾಧನೆಯನ್ನು ಮಾಡಿದ್ರು ಅಂತಾದರೆ ನಮ್ಮ ದೇಶದಲ್ಲಿ ಅವರನ್ನು ನಾವು ಭಾವಿಕತೆಯಿಂದ ಕೂಡಿಸಿ ಜಗತ್ತಿನ ಯಾವುದೋ ಒಂದು ದೊಡ್ಡ ಕುರ್ಚಿಯಲ್ಲಿ ಕುಂದಿರಿಸಿಬಿಡ್ತೇವೆ. ಅವರಿಗೆ ಒಂದು ಸಣ್ಣ ನೋವಾದರೂ ನಾವು ಸಹಿಸೋದಿಲ್ಲ. ಆದರೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೋ ಹೆಂಡತಿಗೋ ತಾಯಿಗೋ ತಂಗಿಗೋ ಆರೋಗ್ಯ ಸರಿ ಇಲ್ಲ ಅಂದರೂ ಕೂಡ ಲಕ್ಷ್ಯವನ್ನು ಕೊಡದಂತಹ ಜನ ಎಷ್ಟೋ ಜನ ಇದ್ದಾರೆ. ಅವರಿಗೆ ಏನಾಗಬಾರ್ದು ಅನ್ನುವಂಥ ಟಾರ್ಗೆಟ್ನಲ್ಲಿ ಹೋಗ್ತಾರೆ, ಅಂದರೆ ಸೆಲೆಬ್ರಿಟಿಗಳಿಗೆ.
ಇಷ್ಟಿದ್ದಾಗಲೂ ನಾವು ಇನ್ನೂ ಒಂದೇ ಮಾತು ಹೇಳೋದು, ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್. ನಮ್ಮ ದೇಶ ನಮಗೆ ಒಳ್ಳೆಯದು. ಬೇರೆ ದೇಶಕ್ಕೆ ಹೋಲಿಸಿದರೆ ನಮ್ಮ ದೇಶದಲ್ಲಿರುವಂತಹ ಸೌಕರ್ಯಗಳು ಮತ್ತೆ ಯಾವ ದೇಶದಲ್ಲೂ ಇಲ್ಲ. ಯಾವ ದೇಶದಲ್ಲಿ ಇಲ್ಲ ಹೇಳಿ, ಎಲ್ಲದರಲ್ಲೂ ಸ್ವಲ್ಪ ತಪ್ಪು ಕಮ್ಮಿಗಳಿರ್ತಾವೆ, ಕೆಟ್ಟ ಕೆಲಸಗಳು ಆಗ್ತಾವೆ, ಒಳ್ಳೆಯ ಕೆಲಸಗಳು ಆಗ್ತಾವೆ. ಆದರೆ ತಿದ್ದುಪಡಿಯನ್ನು ಮಾಡ್ಕೊಳ್ಬೇಕಲ್ವೇ? ಅದನ್ನು ಮಾಡ್ಕೊಳ್ಳಿಕ್ಕೆ ಜನ ಯಾಕೆ ಪ್ರಯತ್ನ ಪಡ್ತಿಲ್ಲ? ನಮ್ಮ ಶಾಲೆಯಲ್ಲಿ, ನಮ್ಮ ಕನ್ನಡ ಶಾಲೆಯಲ್ಲಿ ಅಥವಾ ನಮ್ಮ ದೇಶದ ಶಾಲೆಯಲ್ಲಿ ಯಾಕೆ ಎಲ್ಲರೂ ಮಕ್ಕಳನ್ನು ಸೇರಿಸ್ತಾ ಇಲ್ಲ? ಇಲ್ಲಿ ಸೆಲಿಬ್ರಿಟಿಗಳ ಮಕ್ಕಳು ಮತ್ತು ರಾಜಕಾರಣಿಗಳ ಮಕ್ಕಳು ಮತ್ತು ಬಿಸ್ನೆಸ್ ಮ್ಯಾನ್ ಮಕ್ಕಳು ನಮ್ಮ ನಮ್ಮ ಲೋಕಲ್ ಕನ್ನಡ ಶಾಲೆಯಲ್ಲಿ ಅಥವಾ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರಲಿಕ್ಕೆ ಶುರು ಮಾಡಿದ್ರೆ ಅಪ್ಪಪ್ಪಾಗಿ ಅವೆಲ್ಲವೂ ಅಪ್ಡೇಟ್ ಆಗಿ ಬರ್ತಾವೆ. ಉದಾಹರಣೆಗೆ ನಮ್ಮ ಶಿವರಾಜ್ ಕುಮಾರ್ ಅವರಿಂದ ಹಿಡಿದು ಇಲ್ಲಿನ ನಮ್ಮ ಏನು ರಾಜಕಾರಣಿ ಸಿದ್ದರಾಮಯ್ಯ, ನಮ್ಮ ಮುಖ್ಯಮಂತ್ರಿಯವರೆಗೆ, ಎಲ್ಲರದ ಹೆಸರನ್ನು ತಗೊಳ್ಳಿಕ್ಕೆ ಹೋಗಲ್ಲ ನಾನೀಗ. ಸೆಲೆಬ್ರಿಟಿಯಿಂದ ಹಿಡಿದು ಮೇಲಿಂದ ಕೆಳವರೆಗೂ ಎಲ್ಲರೂ ಲೋಕಲ್ ನಮ್ಮ ಹಾಸ್ಪಿಟ್ಲಿಗೆ ಹೋದರೆ, ಲೋಕಲ್ ಆಗಿ ಇಲ್ಲಿಯ ಶಾಲೆಯನ್ನು ಅವರ ಮಕ್ಕಳನ್ನು ಹಾಕಿದ್ರೆ, ಅವರೆಲ್ಲರೂ ದೊಡ್ಡ ದೊಡ್ಡ ಜನ ಇಲ್ಲಿ ಹೋಗಲಿಕ್ಕೆ ಹಿಡಿದ್ರೆ ಶಾಲೆ, ಶಿಕ್ಷಣ ಇಲಾಖೆ, ಶಾಲೆಯೇ ಮತ್ತು ಇನ್ನು ನಮ್ಮ ಏನೇನು ಹೇಳ್ತಾ ಇದ್ದೀನಿ, ಮಿಡ್ಲ್ ಕ್ಲಾಸ್ನಲ್ಲಿ ಬರುವಂಥ ಮದುವೆ ಸಮಾರಂಭಕ್ಕೆ ಬೇಕಾಗುವಂಥ ಹಾಲ್ ಗೀಲೆಲ್ಲ ಮೇಲೆ ಬೆಳೀತಾವೆ ಉತ್ತುಂಗಕ್ಕೆ. ಇಲ್ಲಿ ಬಡವರೇ ಅದನ್ನು ಬೆಳೆಸ್ತಾ ಇದ್ದಾರೆ, ಹಾಗಾಗಿ ಇವು ಬೆಳೀತಾ ಇಲ್ಲ. ಆದಷ್ಟು ಈ ವಿಡಿಯೋ ಮುಂದಾದಾಗ ನಿಮ್ಮ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬಂದು ನಮ್ಮ ಕರ್ನಾಟಕದ ಸರ್ಕಾರಿ ಶಾಲೆಯಲ್ಲಿ ಹಾಕಿ. ಹಾಗೆಯೇ ದೇಶದಲ್ಲಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಮಕ್ಕಳನ್ನು ಇದೇ ಕರ್ನಾಟಕದ ಅಥವಾ ದೇಶದ ಯಾವುದೇ ಶಾಲೆಯಲ್ಲಿ ಹಾಕಿ ಅವರಿಗೆ ಶಿಕ್ಷಣವನ್ನು ಕೊಡಿ. ಹಾಗೆ ರೀತಿ ನಿಮಗೆ ಆರೋಗ್ಯ ಸಮಸ್ಯೆ ಬಂದರೆ ಡಾಕ್ಟರ್ ಮೇಲೆ ಭರವಸೆ ಇಟ್ಟು ಇಲ್ಲಿಯ ಗೌರ್ಮೆಂಟ್ ಅಥವಾ ಪ್ರೈವೇಟ್ ಹಾಸ್ಪಿಟಲ್ನಲ್ಲೇ ನೀವು ಆಪ್ರೇಷನ್ನಿಂದ ಹಿಡಿದು ಪ್ರತಿಯೊಂದನ್ನು ಮಾಡಿಸಿ. ನಿಮ್ಮ ಮಕ್ಕಳ ಮದುವೆನೋ ಅಥವಾ ನಿಮ್ಮ ಮೊಮ್ಮಕ್ಕಳ ಮದುವೆನೋ ಅಥವಾ ಸಮಾರಂಭನ ಮಾಡಿಸ್ಬೇಕು ಅಂತಾದರೆ ಇದೇ ದೇಶದ ಸಾಮಾನ್ಯ ಜನರ ಚೌಟ್ರಿಯನ್ನು ಬುಕ್ ಮಾಡಿಸಿ ಅವರಿಗೆ ಮದುವೆಯನ್ನು ಮಾಡಿಸಿ. ಈಗ ಸಾಮಾನ್ಯ ಮನುಷ್ಯರ ಒಂದು ಚೌಟ್ರಿಯನ್ನು ಅಕಸ್ಮಾತಾಗಿ ಯಾವುದೋ ಒಂದು ಸೆಲೆಬ್ರಿಟಿ ಬಂದು ಮದುವೆಯನ್ನು ಮಾಡಿಸ್ತಾನೆ ಆ ಜಾಗದಲ್ಲಿ ಅಂದರೆ ಆ ಚೌಟ್ರಿ ಹೆಸರಿಗೆ ಮೇಲೆ ಟಾಪಿಗೆ ಬರುತ್ತೆ. ಅವರಿಗೆ 4 ಜನ ಆ ಚೌಟ್ರಿಯಲ್ಲಿ ಮದುವೆಯನ್ನು ಮಾಡಿಸ್ಲಿಕ್ಕೆ ಮುಂದೆ ಬರ್ತಾರೆ. ಕಾರಣ, ಆ ಜಾಗದಲ್ಲಿ ಸೆಲೆಬ್ರಿಟಿ ಒಬ್ಬರು ಮದುವೆ ಆಗಿದ್ದಾರೆ ಅಂತ. ನೀವು ಎಲ್ಲದಕ್ಕೂ ದೊಡ್ಡ ದೊಡ್ಡ ಜನರನ್ನು ಹುಡ್ಕೊಳ್ತಾ ಹೊರದೇಶಕ್ಕೆ ಹೋಗ್ತಾ ಹೋದರೆ ನಮ್ಮ ದೇಶವನ್ನು ಉದ್ಧಾರ ಮಾಡೋರು ಯಾರು? ನಮ್ಮ ದೇಶವನ್ನು ಬೆಳೆಸೋರು ಯಾರು? ನಮ್ಮ ದೇಶ ಗಟ್ಟಿ ಇದ್ದರೆ ಬೇರೆ ದೇಶ, ನಮ್ಮ ದೇಶದಿಂದ ನಿಮಗೆ ಅಲ್ಲಿಗೆ ಹೋಗಲಿಕ್ಕೆ ಪರ್ಮಿಷನ್ ಸಿಕ್ಕಿದ್ದಕ್ಕೆ ನೀವು ಅಲ್ಲಿ ಹೋಗಿದ್ದೀರಿ. ನಮ್ಮ ದೇಶ ನಿಮಗೆ ಅಲ್ಲಿಗೆ ಒಪ್ಪಿಗೆ ಕೊಟ್ಟು ಇಷ್ಟು ದಿನ ನಮ್ಮ ಮನುಷ್ಯ ಇಲ್ಲಿ ಇರ್ತಾನೆ ಅಂತ ಹೇಳಿದ್ದಕ್ಕೆ ನೀವು ಅಲ್ಲಿದ್ದೀರಿ ಪಾಸ್ಪೋರ್ಟ್ ಮುಖಾಂತರ. ಇಲ್ಲ ಅಂದರೆ ನೀವು ವಾಪಸ್ ಇದೇ ಊರಿಗೆ ಬರಬೇಕು, ಇದೇ ಜಾಗದಲ್ಲಿರಬೇಕು. ನಿಮಗೆ ಪಾಸ್ಪೋರ್ಟೇ ಇಲ್ಲ ಅಂದರೆ ನೀವು ಇದೇ ಶಿಕ್ಷಣದಲ್ಲಿ ಇಲ್ಲೇ ಮುಂದುವರಿಬೇಕು. ನಮ್ಮ ದೇಶವನ್ನು ಸೈಡಿಗೆ ಇಟ್ಟು ಯಾರೂ ಬೆಳೆಯೋದು ಅಷ್ಟು ಹಿಂಜತ ಅಲ್ಲ. ಹಾಗಾಗಿ ದೇಶವನ್ನು ಬೆಳೆಸಿ, ಊರನ್ನು ಬೆಳೆಸಿ, ನಾಡನ್ನು ಬೆಳೆಸಿ, ರಾಜ್ಯವನ್ನು ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.